Hi friends, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿವಾಗ ಹೋಗ್ತಾ ಇರೋದು ನಮ್ಮ ಕುಲದೇವತೆಯಾದಂಥ ಕಾಳಮ್ಮನ ದೇವಸ್ಥಾನಕ್ಕೆ. ಇದು Arsikere to Tiptur main road. ಈ ಕಾಳಮ್ಮನ ದೇವಸ್ಥಾನ ಏನಿದೆ ಇದು ಅರಸೀಕೆರೆಯಿಂದ ಮೂವತ್ತು ಕಿಲೋಮೀಟ್ರ್ ದೂರ ಆಗುತ್ತೆ. ಇದು ಕೊನೆಹಳ್ಳಿ ಅಂತ. ಇದು ಬಿಟ್ಟರೆ ನೆಕ್ಸ್ಟು ಬಿದಿರೆಗುಡಿ ಅಂತ ಬರುತ್ತೆ. ಸೊ ಅಲ್ಲಿ ಲೆಫ್ಟಿಗೆ ತಗೋಬೇಕು. ಇಲ್ಲಿ ಅಂಡರ್ ಪಾಸ್ ಇದೆಯಲ್ಲ, ಇಲ್ಲಿ ಲೆಫ್ಟಿಗೆ ತೊಗೊಂಡ್ರೆ ಇಲ್ಲಿಂದ ಹದಿನಾರು ಕಿಲೋಮೀಟ್ರ್ ಆಗುತ್ತೆ. ವನವಳ್ಳಿ ರೂಟ್ ಹೋಗಬೇಕಾಗತ್ತೆ. ಇದು ವಿಶ್ವಕರ್ಮ ಸಮಾಜದ ಏನು ನಮ್ಮ ಬಂಧು ಬಾಂಧವರಿದ್ದಾರೆ ಅವರೆಲ್ಲರಿಗೂ ಸಹ ಇದೇನೇ ಕುಲದೇವತೆ ಆಗಿರುವಂಥದ್ದು. ಇಲ್ಲಿ ಲೆಫ್ಟಿಗೆ ತೊಗೊಂಡ್ರೆ ಇಲ್ಲಿಂದ ಸೀದಾ ಹೋಗ್ಬೋದು. ಈ ದೇವಸ್ಥಾನದ ಹಿಸ್ಟ್ರಿನ ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ಇಲ್ಲಿ ಅಂಡರ್ ಪಾಸ್ ಇದೆಯಲ್ಲ, ಇಲ್ಲಿ ಲೆಫ್ಟಿಗೆ ತಗೋಬೇಕು. ಮೊದಲು ಈ ಫ್ಲೈಓವರು ಏನು ಇರಲಿಲ್ಲ, ಆಗ ತುಂಬ ಈಸಿ ಆಗೋದು ಗೊತ್ತಾಗೋದಕ್ಕೆ. ಇವಾಗೆಲ್ಲ ಫ್ಲೈಓವರ್ ಆಗಿರೋದ್ರಿಂದ ಗೊತ್ತಾಗಲ್ಲ. ಇಲ್ಲಿಂದ ಸೀದಾ ಹೋದರೆ ಹೊನ್ನವಳ್ಳಿ ರೂಟ್ ಹೋಗ್ಬೋದು. ಇನ್ನು ಈ ರೈಲ್ವೆ ಟ್ರ್ಯಾಕ್ ಏನಿದೆ ಇದು ಅರಸೀಕೆರೆ ಟು ಬೆಂಗಳೂರು ಹೋಗುವಂಥ ಟ್ರ್ಯಾಕ್ ಇದು. ಇದಾದಮೇಲೆ ನೆಕ್ಸ್ಟು ಹೊನ್ನವಳ್ಳಿ ಸಿಗುತ್ತೆ. ಹೊನ್ನವಳ್ಳಿ, ಹುಲಿಹಳ್ಳಿ, ಆಮೇಲೆ ನಾವು ಹೋಗುವಂಥ ಬಳುವನೇರಲು ಅಂತ ಒಂದು ಗ್ರಾಮ ಬರುತ್ತೆ. ಸೊ ಅಲ್ಲೇ ಇರುವಂಥದ್ದು ದೇವಸ್ಥಾನ. ಇದು ಹೊನ್ನವಳ್ಳಿ. ನಾವು ಏನೇ ಬಂದರೂ ಇಲ್ಲಿ ಪೂಜೆಗೆ ಇಲ್ಲೇ ಹೂವು ಹಣ್ಣು ಎಲ್ಲ ತೊಗೊಂಡೋಗುವಂಥದ್ದು. ಇವಾಗ ಪ್ರತಿಯೊಬ್ಬರು ಮನೆಯಲ್ಲೂ ಬೈಕು ಕಾರಿದೆ. ಬಟ್ ಅವಾಗೆಲ್ಲ ಬರಬೇಕು ಅಂದರೆ ಇಲ್ಲಿಗೆ ಬಂದು ಇಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ಬೇಕಿತ್ತು. ಮೊದಲೆಲ್ಲ ನಾವು ನಾವು ಬಿದಿರೆಗುಡಿ ಅಂತ ಮುಂದೆ ಗೇಟ್ ಬರುತ್ತೆ, ಆ ಗೇಟಿಂದ ನಡ್ಕೊಂಡೆಲ್ಲ ಹೋಗ್ತಿದ್ವಿ. ಇವಾಗ ತಾಯಿಗೆ ಪೂಜೆ ಮಾಡಿಸೋದಕ್ಕೆ ಹೂವು ಹಣ್ಣು ಎಲ್ಲ ತೊಗೋತಾ ಇದ್ದೀವಿ. ಇಲ್ಲಿಂದ ನೆಕ್ಸ್ಟು ಬಿದಿರೆಗುಡಿ ಗೇಟ್ ಅಂತ ಬರುತ್ತೆ. ಈ ಸರ್ಕಲ್ ಇದೆಯಲ್ಲ, ಇದು ನಾಲ್ಕು ಕಡೆ ಟರ್ನ್ ಆಗುತ್ತೆ. ಈ ಸರ್ಕಲಿಂದ ಸ್ಟ್ರೈಟ್ ಹೋಗಬೇಕು. ಮೊದಲು ಇಲ್ಲಿವರೆಗೂ ಬಸ್ ಬರೋದು, ಇಲ್ಲಿಂದ ಮುಂದೆ ನಡ್ಕೊಂಡು ಹೋಗ್ತಿದ್ವಿ. ಸೊ ಇದು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಕುಲದೇವತೆ ಮತ್ತು ಪ್ರತಿಯೊಬ್ಬರು ಪೂಜೆ ಮಾಡುವಂಥದ್ದು. ಅಲ್ಲಿ ದೂರದಲ್ಲಿ ಕಾಣ್ತಿರ್ಬೋದು ಬೆಟ್ಟ. ಸೊ ಇಲ್ಲಿ ಮುಂದೆ ಲೆಫ್ಟಿಗೆ ತಗೋಬೇಕಾಗತ್ತೆ. ಈ ದೇವಸ್ಥಾನದ ಹಿಸ್ಟ್ರಿ ಬಂದು ಇಲ್ಲಿ ಮೊದಲು ಇದ್ದಂತಹ ಏನು ವಿಶ್ವಕರ್ಮ ಸಮಾಜದ ಪೂರ್ವಜರಿದ್ದಾರೆ, ಸೊ ಅವರು ಇಲ್ಲಿ ಇದೇ ಊರಲ್ಲಿ ವಾಸ ಇದ್ದಂಥದ್ದು. ಇಲ್ಲಿ ಮರ ಇದೆಯಲ್ಲ, ಇಲ್ಲಿ ಆರ್ಚ್ ಇದೆ, ಕಾಳಮ್ಮನ ಬೆಟ್ಟ ಅಂತ. ಸೊ ಇಲ್ಲಿ ಲೆಫ್ಟಿಗೆ ತಗೋಬೇಕು. ಈಗ ಪ್ರೆಸೆಂಟು ಪೂಜೆ ಮಾಡೋರ ಹೆಸರು ಕಾಳಾಚಾರ್ ಅಂತ. ಸೊ ಅವರ ವಂಶಸ್ಥರು ಏನು ಹಿಂದೆ ಇದ್ದರು, ಅವರು ಇಲ್ಲಿ ವಾಸ ಇದ್ದಂಥ ಸಮಯದಲ್ಲಿ ಅವ್ರ ಮನೆ ಒಂದು ಹಸು ಯಾವಾಗಲೂ ಹೋಗಿ ಆ ದೇವಸ್ಥಾನ ಇದೆಯಲ್ಲ ಆ ಜಾಗದಲ್ಲಿ ಹುತ್ತ ಇತ್ತಂತೆ. ಅಲ್ಲೋಗಿ ಹಾಲು ಸುರಿಸಿ ಸುರಿಸಿ ಬರೋದಂತೆ. ಆವಾಗ ಇವರು ಏನಕ್ಕೆ ಹಿಂಗೆ ಆಗ್ತಿದೆ ಇಲ್ಲಿ, ಅವಾಗೇನು ದೇವಸ್ಥಾನ ಇರಲಿಲ್ಲ. ಸೊ ಹಂಗಾಗಿ ಏನಕ್ಕೆ ಹಿಂಗೆ ಆಗ್ತಿದೆ ಅಂತ ಒಂದಿನ ಹೋಗಿ ಪರೀಕ್ಷೆ ಮಾಡೋಕ್ಕೆ ಹೋದಾಗ ಅಲ್ಲಿ ಹಸು ಹಾಲು ಸುರಿಸೋದು ನೋಡಿದ್ದಾರೆ. ಇಲ್ಲಿ ಲೆಫ್ಟಿಗೆ ತೊಗೋಬೇಕು. ಸೊ ಆವಾಗ ಇದಕ್ಕೆ ಈ ರೀತಿ ಯಾಕೆ ಹಿಂಗೆ ಮಾಡ್ತಾಯಿದೆ ಅಂತ ಹೇಳಿ ಅಲ್ಲಿ ಹಸು ಕರ್ಕೊಂಡು ಬಂದಿದ್ದಾರೆ. ಏನು ಒಳಗಡೆ ದೇವರು ಇರೋ ಥರ ಇದೆ, ಯಾವುದೋ ವಿಗ್ರಹ ಇರೋ ಥರ ಇದೆ ಅನಿಸ್ಬಿಟ್ಟು ಬಂದಿದ್ದಾರೆ ಅಷ್ಟೇ, ಮತ್ತೇನು ಅವರು ನೋಡೋಕೆ ಹೋಗಿಲ್ಲ. ಆವಾಗ ಕನಸಲ್ಲಿ ತಾಯಿ ಬಂದು ನನ್ನ ಹೆಸರು ಕಾಳಿಕಾಂಬ ಅಂತ, ನಾನಿಲ್ಲಿ ನೆಲೆ ನಿಂತಿದ್ದೀನಿ, ನನಗೆ ದೇವಸ್ಥಾನ ಕಟ್ಟಿ ಅಂತೇಳಿ ಹೇಳ್ಕೊಂಡಾಗ ಅವ್ರಿಗೆ ಮಕ್ಕಳಿರಲಿಲ್ಲ ಅಂತೆ. ಆವಾಗ ನನಗೆ ಮಕ್ಕಳು ಫಲ ಕೊಟ್ಟರೆ ನಾನು ನಿನಗೆ ಪೂಜೆ ಮಾಡ್ತೀನಿ, ಮತ್ತು ನನ್ನ ಮೊದಲನೇ ಮಗನ ನಿನಗೆ ಅರ್ಪಿಸ್ತೀನಿ ಅಂತೇಳಿ ಹರಕೆ ಮಾಡ್ಕೊಂಡಿರೋದು. ನಾವೀಗೇನು ಈ ಸಮಾಧಿ ಇದ್ದಾವೆ ಅಂತ ತೋರಿಸಿದ್ನಲ್ಲ, ಅದರಲ್ಲಿ ಒಬ್ಬರು ಪರದೇಶಿ ಸ್ವಾಮೀಜಿ ಅಂತ ಮತ್ತು ಇನ್ನೊಬ್ಬರು ಸೂರ್ಯನಾರಾಯಣ ಅಂತ. ಅದರಲ್ಲಿ ಪರದೇಶಿ ಸ್ವಾಮೀಜಿ ಅವ್ರನ್ನ ಇಲ್ಲಿಗೆ ದೇವರಿಗೇ ಅರ್ಪಿಸಿ ಇರುವಂಥದ್ದು. ಈ ಹಿಂದೆ ದೇವಸ್ಥಾನದ ಹತ್ರ ಒಂದು ಗುಹೆ ಥರ ಎಲ್ಲ ಇದೆ. ಆ ಗುಹೆ ಒಳಗೆ ದೇವ್ರ ವಿಗ್ರಹ ಇರುವಂಥದ್ದು. ಬಟ್ ಅದನ್ನು ನೋಡಿದರೆ ಎಲ್ಲರೂ ಭಯ ಪಟ್ಕೋತಾರೆ ಅಂತ ಹೇಳ್ಬಿಟ್ಟು ಈಗ ಅದ್ರ ಮುಂದೆ ಹೊಸ್ದಾಗಿ ವಿಗ್ರಹ ಕೆತ್ತಿರುವಂಥದ್ದು. ಈಗೇನು ಆ ಗೋಪುರ ಕಾಣ್ತಾಯಿದೆ, ಆ ಹಿಂದೆ ಗುಹೆಯಲ್ಲಿ ಮೂಲ ವಿಗ್ರಹ ಇರುವಂಥದ್ದು. ಅದು ತುಂಬ ಭಯಂಕರವಾಗಿದೆ ಮತ್ತು ಅದನ್ನು ನೋಡಿದರೆ ಮಕ್ಕಳೆಲ್ಲ ಹೆದರ್ಕೋತವೆ ಅಂತ ಮುಂದೆ ಸೌಮ್ಯ ಸ್ವಭಾವದಲ್ಲಿರುವಂಥ ವಿಗ್ರಹನ ಕೆತ್ತಿ ನಿಲ್ಲಿಸಿರುವಂಥದ್ದು. ಇದು ನಮ್ಮ ಎಲ್ಲ ವಿಶ್ವಕರ್ಮ ಸಮಾಜಕ್ಕೂ ಅಥವಾ ನಮ್ಮ ಎಲ್ಲ ಆಚಾರ ಏನು ವರ್ಗ ಇದೆ, ಸೊ ಇವರೆಲ್ಲರಿಗೂ ಸಹ ಇದೆ ಕುಲದೇವತೆ ಆಗಿರುವಂಥದ್ದು. ಇಲ್ಲಿ ಪ್ರತಿಯೊಬ್ಬರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಮತ್ತು ಅಷ್ಟೇ ನಂಬಿಕೆಯಿಂದ ನಡ್ಕೊಂಡು ಹೋಗ್ತಾರೆ ಮತ್ತು ಅಷ್ಟೇ ಚೆನ್ನಾಗಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡ್ತಿರೋದನ್ನು ಕಾಣ್ಬೋದು. ಸೊ ಅದಾದಮೇಲೆ ಅವರು ಸ್ವಾಮೀಜಿ ಏನು ಪರದೇಶಿ ಸ್ವಾಮೀಜಿಯವ್ರನ್ನ ಈ ತಾಯಿಗೆ ಅರ್ಪಿಸಿದರು. ಅವರು ಈ ಬಂಡೆ ಮೇಲೆ ತಪಸ್ಸು ಮಾಡ್ತಾ ಇಲ್ಲೇ ನೆಲೆ ನಿಂತದ್ದು. ಮತ್ತು ಇಲ್ಲಿ ಪಕ್ಕದಲ್ಲಿ ಸಮೀಪದಲ್ಲಿ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಬಾಳೆ ಎಲೆ ಮೇಲೆ ಕುಳಿತು ಪೂಜೆ ಮಾಡ್ತಾಯಿದ್ರು ಮತ್ತು ಆ ಕೆರೆಯಲ್ಲಿ ತಪಸ್ಸು ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಮತ್ತು ಅಲ್ಲಿ ಕಳ್ಳಿ ಹಾಲು ಮತ್ತು ಅವರು ನಮ್ಮ ಥರ ನಾರ್ಮಲಾಗಿ ಅನ್ನ ಏನು ಆಹಾರ ಸೇವನೆ ಮಾಡದೆ ಕಳ್ಳಿ ಹಾಲು ಮತ್ತು ಗೋರಿಕಲ್ಲು ಇರುತ್ತಲ್ಲ, ಸೊ ಅದನ್ನೇ ಸೇವನೆ ಮಾಡಿಕೊಂಡು ಇಲ್ಲೇ ತಪಸ್ಸು ಮಾಡ್ಕೊಂಡಿದ್ದಂಥದ್ದು. ಸೊ ಹಂಗಾಗಿ ಆ ಕೆರೆಗೆ ಅಯ್ಯನ ಕೆರೆ ಅಂತ ಕರೀತಾರೆ. ಈಗಲೂ ಸಹ ಅಲ್ಲಿ ಆ ಕೆರೆ ಇರೋದನ್ನು ಕಾಣ್ಬೋದು ಮತ್ತು ಅದ್ರ ತುಂಬ ತಾವರೆಗಳನ್ನ ಕಾಣ್ಬೋದು. ಆ ಕೆರೆಯಿಂದ ಒಂದು ತಂಬಿಗೆಯ ನೀರನ್ನು ತಂದು ಈ ತಾಯಿ ಸೇವೆ ಮಾಡಿಕೊಂಡು ಇರ್ತಾಯಿದ್ರು ಅಂತ ಹೇಳ್ತಾರೆ. ಮೇಲೆ ಇಲ್ಲೇ ಜೀವಂತ ಸಮಾಧಿ ಆಗಿರುವಂಥದ್ದು. ಅವರು ಜೀವಂತ ಸಮಾಧಿ ಆಗೋ ಮೊದಲು ಆ ಸಮಾಧಿ ಒಳಗೆ ಒಂದು ಗಂಟೆ ಕಟ್ಟಿ ಮತ್ತು ದೀಪ ಹಚ್ಚಿಟ್ಬಿಟ್ಟು, ಈ ಗಂಟೆ ಸದ್ದು ಯಾವತ್ತು ನಿಂತ್ಕೊಳ್ಳುತ್ತೆ ಅವತ್ತು ನಾನು ಉಸಿರು ಬಿಡ್ತೀನಿ ಅಂತ ಹೇಳಿ ಜೀವಂತ ಸಮಾಧಿ ಆದ್ರಂತೆ. ಒಟ್ಟು ನಲವತ್ತೆಂಟು ದಿನಗಳ ಕಾಲ ಆ ಗಂಟೆ ಬಡ್ಕೋತಾನೆ ಇತ್ತಂತೆ. ಅದಾದಮೇಲೆ ಗಂಟೆ ಸ್ಟಾಪ್ ಆದಮೇಲೆ ಅವಾಗ ಸಮಾಧಿಗೆ ಎಲ್ಲ ಕಟ್ಟಿ ರೆಡಿ ಮಾಡಿರುವಂಥದ್ದು. ಈಗಲೂ ಸಹ ಆ ಸಮಾಧಿನ ಕಾಣ್ಬೋದು, ದೇವಸ್ಥಾನದ ಮುಂದೆನೇ ಇರುವಂಥದ್ದು. ಈ ವಿಗ್ರಹ ಏನು ಕಾಣ್ತಾ ಇದೆ ಅದ್ರ ಹಿಂದೆ ಒಂದು ಗುಹೆ ಥರ ಇದೆ. ಆ ಗುಹೆ ಹಿಂದೆ ಮೂಲ ವಿಗ್ರಹ ಇರುವಂಥದ್ದು. ಬಟ್ ಅಲ್ಲಿ ಯಾರಿಗೂ ದರ್ಶನ ಮಾಡೋಕ್ಕೆ ಬಿಡಲ್ಲ, ಯಾಕಂದರೆ ಅಷ್ಟು ಭಯಂಕರವಾಗಿರುವಂಥದ್ದು ತಾಯಿ ಕಾಳಿಕಾಂಬೆಯ ವಿಗ್ರಹ. ಸೊ ಹಂಗಾಗಿ ಅದರ ಪ್ರತಿರೂಪವಾಗಿ ಮುಂದ್ಗಡೆ ಇರುವಂಥ ವಿಗ್ರಹಕ್ಕೆ ಪೂಜೆ ಮತ್ತು ಅಭಿಷೇಕ ಎಲ್ಲ ನಡೆಯುವಂಥದ್ದು. ಈ ದೇವಸ್ಥಾನದ ಬಗ್ಗೆ ಸುಮಾರು ವರ್ಷಗಳ ಹಿಂದೆನೂ ಸಹ ಟಿ ವಿ ನೈನಲ್ಲಿ ಈ ಗುಂಟೆ ಕಾರ್ಯಕ್ರಮದಲ್ಲೂ ಸಹ ಬಂದಿತ್ತು. ಸೊ ಆ ವಿಡಿಯೋ ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ, ಅದನ್ನು ನೋಡ್ಬೋದು.
ಆಷಾಢ ಮಾಸದ ವಿಶೇಷ ಪೂಜೆ ಇರೋದ್ರಿಂದ ಎಲ್ಲರೂ ಬಂದಿರೋದನ್ನು ಕಾಣ್ಬೋದು. ಮೊದಲೆಲ್ಲ ಈ ಏನು ಶೀಟೆಲ್ಲ ಹಾಕಿದರೆ ಇದು ಯಾವುದೂ ಇರಲಿಲ್ಲ, ಜಸ್ಟ್ ಟೆಂಪಲ್ ಮಾತ್ರ ಇದ್ದಿದ್ದು. ಪರದೇಶಿ ಸ್ವಾಮೀಜಿ ಅಂತ ಹೇಳಿದ್ನಲ್ಲ, ಅವರು ಇವರ ವಂಶಸ್ಥರೇ. ಮತ್ತು ಇಲ್ಲಿ ಇನ್ನೊಂದು ಪವಾಡ ಕಾಣ್ಬೋದು. ಏನು ಈ ಬೆಟ್ಟ ಇದೆ, ಈ ಬಟ್ ಬೆಟ್ಟ ಪೂರ್ತಿ ಇರುವಂಥದ್ದು ಕಲ್ಲಿನಿಂದ ಇರುವಂಥದ್ದು. ಸೊ ಈ ಕಲ್ಲಿನ ಬೆಟ್ಟದ ಮೇಲೆ ಬೋರ್ ಕೊರೆದು ನೀರು ಬಂದಿರುವಂಥದ್ದು. ಕುಡಿಯೋಕ್ಕೆ ನೀರಿಗೆ ವ್ಯವಸ್ಥೆ ಇರಲಿಲ್ಲ. ಮತ್ತು ಇಲ್ಲಿ ಬರಗಾಲ ಇತ್ತು ಅಂತ ಹೇಳ್ಕೊಂಡು ತಾಯಿ ಹತ್ರ ಹೋಗಿ ಕೇಳ್ಕೊಂಡಾಗ, ನೀನಿರೋದೇ ನಿಜವಾದರೆ ನಮಗೆ ನೀರಿನ ವ್ಯವಸ್ಥೆ ಮಾಡು ಅಂತ ಅಂದಾಗ ತಾಯಿ ಇಲ್ಲಿ ಬಂಡೆ ಮೇಲೇ ನೀರು ಬರೋ ಥರ ಮಾಡಿರುವಂಥದ್ದು. ಇಲ್ಲಿ ಪ್ರತಿದಿನ ಪೂಜೆ ಸಮಯಕ್ಕೆ ಹುಲಿ ಬರ್ತಾ ಇತ್ತು ಅಂತ ಹೇಳ್ತಾರೆ. ಇವಾಗ ಬರ್ತಾ ಇಲ್ಲ, ಆಗ ಒಂದು ಸಿಕ್ಸ್ ಮಂತು ಬಂದು ಹೋಗೋದಂತೆ ಪೂಜೆ ಸಮಯದಲ್ಲಿ.
ಈ ಬೆಟ್ಟ ಏನಿದೆ, ಈ ಬೆಟ್ಟದ ಮೇಲ್ಗಡೆ ಇರುವಂಥದ್ದು ರಂಗನಾಥ ಸ್ವಾಮಿ ದೇವಸ್ಥಾನ ಇದು. ಸೊ ಈ ದೇವಸ್ಥಾನ ಮತ್ತು ಇನ್ನು ಕೆಳಗಡೆ ಕಾಲಭೈರೇಶ್ವರ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ. ನಾವೆಲ್ಲ ಚಿಕ್ಕದ್ರಲ್ಲೇ ಇಲ್ಲೆಲ್ಲ ಬರ್ತಿದ್ವಿ, ಇಲ್ಲೆಲ್ಲ ಆಟ ಆಡ್ತಿದ್ವಿ. ಮತ್ತು ಈ ಬೆಟ್ಟ ಏನಿದೆ ಪೂರ್ತಿ ಕಲ್ಲಿನಲ್ಲೇ ಇರುವಂಥದ್ದು. ಈ ಬೆಟ್ಟ ಸುತ್ತ ಏನು ಬಂಡೆ ಇದೆ ಅಲ್ಲೆಲ್ಲ ಹೆಸರುಗಳನ್ನ ಕೆತ್ತಿರೋದನ್ನು ಕಾಣ್ಬೋದು. ನಾವೆಲ್ಲ ಚಿಕ್ಕದ್ರಲ್ಲಿ ಅಲ್ಲೆಲ್ಲ ಬಂದು ಆಟ ಆಡ್ತಿದ್ವಿ. ಇನ್ನು ಈ ದೇವಸ್ಥಾನದ ರೈಟ್ ಸೈಡಲ್ಲೇ ಆಂಜನೇಯ ಸ್ವಾಮಿ ವಿಗ್ರಹ ಇದೆ. ಅದನ್ನು ನಮ್ಮ ಅಜ್ಜಿಯವರು ಬಸವೇಶ್ವರ ನಗರ ಅಂತ ಇದೆ, ಅಲ್ಲಿಂದ ಉಮೇಶ್ ಅಂತ ಅವರು ತಂದು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಇನ್ನು ಇದು ರಂಗನಾಥ ಸ್ವಾಮಿ ದೇವಸ್ಥಾನ. ಇವಾಗಿನ್ನೂ ಪೂಜೆ ನಡೀತಾ ಇದೆ, ನೋಡ್ಬೋದು. ಇನ್ನು ಕೆಳಗಡೆ ಕಾಲಭೈರೇಶ್ವರ ದೇವಸ್ಥಾನ ಇದೆ. ಇವೆಲ್ಲ ಯಾವ ಕಾಲದಲ್ಲಿ ಕಟ್ಟಿದ್ದು ಮತ್ತು ಯಾರು ಕಟ್ಟಿದ್ದು ಅಂತ ಯಾರಿಗೂ ಅಷ್ಟಾಗಿ ಗೊತ್ತಿಲ್ಲ. ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ, ನಮ್ಮ ವಿಶ್ವಕರ್ಮ ಸಮಾಜದವ್ರು ಯಾರಾದರೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲೆಲ್ಲ ನೋಡ್ಬೋದು, ಇದು ಹೆಸರು ಕೆತ್ತಿರೋದನ್ನು ಕಾಣ್ಬೋದು, ನಮ್ಮ ಅತ್ತೆ ಮಾವರ ಹೆಸರದು. ಸೊ ನಾವೆಲ್ಲ ಚಿಕ್ಕದ್ರಲ್ಲೆಲ್ಲ ಬಂದಾಗ ಇಲ್ಲೆಲ್ಲ ದೇವಸ್ಥಾನ ಸುತ್ತಮುತ್ತ ಎಲ್ಲ ಆಟ ಆಡ್ತಿದ್ವಿ. ಇನ್ನು ಇಲ್ಲಿ ಅರಸೀಕೆರೆಯಿಂದ ತುಂಬ ಹತ್ರ ಆಗುತ್ತೆ, ಏನು ಜಾಸ್ತಿ ದೂರ ಇಲ್ಲ. ಒಂದು ಸೈಡು ಈ ಕಡೆ ಬಿದ್ರೆಗುಡೆ ಕಡೆಯಿಂದ ಬಂದರೆ ಮೂವತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ಮತ್ತು ಈ ಕಡೆ ಪಂಚನಹಳ್ಳಿ ಈ ಕಡೆಯಿಂದ ಬಂದರೆ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಇನ್ನು ಅಯ್ಯನ ಕೆರೆ ಅಂತ ಹೇಳಿದ್ನಲ್ಲ, ಅದು ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಇರುವಂಥದ್ದು. ಇನ್ನು ಟಿ ವಿ ನೈನವರು ಇಲ್ಲೆಲ್ಲ ಫುಲ್ ವೀಡಿಯೋ ಮಾಡಿದ್ದಾರೆ, ಅದನ್ನು ಯೂಟ್ಯೂಬಲ್ಲೂ ಸಹ ನೋಡ್ಬೋದು. ಈ ಬಳುವನೇರಲು ಗ್ರಾಮ ತಿಪಟೂರು ತಾಲೂಕು ತುಮಕೂರು ಡಿಸ್ಟಿಕ್ಕಿಗೆ ಸೇರುತ್ತೆ. ತಿಪಟೂರಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರ ಆಗುತ್ತೆ. ಇನ್ನು ಅಲ್ಲಿ ದೂರದಲ್ಲಿ ಕಾಣ್ತಾ ಇರೋದು ಅರಸೀಕೆರೆ ತಿರುಪತಿ ಬೆಟ್ಟ.
ಇದು ಬರಡು ಭೂಮಿ ಆಗಿರೋದ್ರಿಂದ ಮಳೆ ಬೆಳೆ ಅಂತ ಏನು ಜಾಸ್ತಿ ಆಗ್ತಾ ಇರಲಿಲ್ಲ. ಆದರೂ ಸಹ ಈ ಬಂಡೆ ಮೇಲೇ ಬೋರ್ ಕೊರೆದು ನೀರು ಬಂದಿರುವಂಥದ್ದು. ಮೊದಲೆಲ್ಲ ಈ ಕಡೆ ಏನು ಚೌಲ್ಟ್ರಿ ಥರ ಎಲ್ಲ ಇದ್ದಾವೆ, ಅದು ಯಾವುದೂ ಇರಲಿಲ್ಲ. ಬರೀ ದೇವಸ್ಥಾನ, ಒಂದು ಚಿಕ್ಕದಾಗಿ ಒಂದು ಅಡುಗೆ ಮನೆ ಥರ ಇತ್ತು. ಇವಾಗ ಸ್ವಲ್ಪ ಅಭಿವೃದ್ಧಿ ಮಾಡಿ ಎಲ್ಲರೂ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಇನ್ನು ಈ ಕಡೆ ಇರುವಂಥದ್ದು ಕಾಲಭೈರೇಶ್ವರ ದೇವಸ್ಥಾನ. ಇದು ಆಷಾಢ ಮಾಸ ಪೂಜೆ ಆಗಿರೋದ್ರಿಂದ ತುಂಬ ಜನ ಬಂದಿರೋದನ್ನು ಕಾಣ್ಬೋದು. ಇನ್ನು ಪರದೇಶಿ ಸ್ವಾಮೀಜಿಯವರು ಜೀವಂತ ಸಮಾಧಿ ಆದರು ಅಂತ ಹೇಳಿದ್ನಲ್ಲ, ಸೊ ಆ ಜಾಗ ಇದು. ಒಬ್ಬರು ಪರದೇಶಿ ಸ್ವಾಮೀಜಿ, ಇನ್ನೊಬ್ಬರು ಸೂರ್ಯನಾರಾಯಣ ಸ್ವಾಮೀಜಿಯವರು. ಸೊ ಅವರು ಜೀವಂತ ಸಮಾಧಿ ಆದಂಥ ಸ್ಥಳ ಇದು. ಮೊದಲೆಲ್ಲ ಈ ಕಾಂಪೌಂಡ್ ಆಗಲಿ ಏನೂ ಇರಲಿಲ್ಲ, ಜಸ್ಟ್ ಮಂಟಪ ಮಾತ್ರ ಇತ್ತು. ಇವಾಗ ಕಾಂಪೌಂಡ್ ಥರ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಇನ್ನು ಇಲ್ಲೇ ದೇವಸ್ಥಾನ ಹತ್ರನೇ ಇನ್ನೊಂದು ದೇವಸ್ಥಾನ ಈಗ ಜೀರ್ಣೋದ್ಧಾರ ಆಗ್ತಾ ಇದೆ, ನೋಡ್ಬೋದು. ಈಗ ಅಲ್ಲಿ ದೇವಸ್ಥಾನ ಕಟ್ತಿರೋದ್ರಿಂದ ಇವಾಗ ಇಲ್ಲಿ ವಿಗ್ರಹ ತಂದು ಎಲ್ಲ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ತಡೆ ಒಡೆಯೋದು ಮತ್ತು ದೃಷ್ಟಿ ಪೂಜೆ ಎಲ್ಲ ಏನೇನಿರುತ್ತೆ ಅದೆಲ್ಲ ಇಲ್ಲಿ ಮಾಡ್ತಾರೆ. ಮತ್ತು ಯಾವುದೇ ರೀತಿ ಗಾಳಿ ಅಥವಾ ಏನು ದೆವ್ವ ಭೂತ ಎಲ್ಲ ಇರುತ್ತೆ, ಸೊ ಅಲ್ಲಿ ಪೂಜೆ ಮಾಡುವಂಥದ್ದು. ನಾನು ಹೇಳಿದ್ನಲ್ಲ ಅಯ್ಯನ ಕೆರೆ ಅಂತ, ಸೊ ಇದೇನೇ ಅದು. ಏನು ಹಿಂದೆ ಸ್ವಾಮೀಜಿಯವರಿದ್ದರು, ಸೊ ಅವರು ಈ ಕೆರೆಯೊಳಗೆ ಅಥವಾ ಈ ಕಟ್ಟೆ ಏನಿದೆ ಈ ಕೆರೆಯೊಳಗೆ ಬಾಳೆದೆಲೆನ ಹಾಸ್ಕೊಂಡು ಅದ್ರ ಮೇಲೆ ಈಜಾಡ್ತಾ ಮತ್ತು ಪೂಜೆ ಮತ್ತು ಧ್ಯಾನ ಎಲ್ಲ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಸೊ ಇದು ಸುತ್ತ ತಾವರೆ ಗಿಡ ಇರುವಂಥದ್ದನ್ನ ಕಾಣ್ಬೋದು. ಇಲ್ಲಿ ಮಂಟಪನೂ ಇದೆ ಮತ್ತು ಇಲ್ಲಿ ಗಂಗೆ ಪೂಜೆ ಎಲ್ಲ ಇಲ್ಲೇ ಮಾಡುವಂಥದ್ದು. ಮೊದಲೆಲ್ಲ ಇಲ್ಲಿಂದ ತಾಯಿಗೆ ಪೂಜೆಗೆಲ್ಲ ಇಲ್ಲಿಂದಲೇ ನೀರು ತೊಗೊಂಡೋಗಿ ಪೂಜೆ ಮಾಡ್ತಾ ಇದ್ದದನ್ನ ಕಾಣ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಾಧ್ಯ ಆದಷ್ಟು ಶೇರ್ ಮಾಡಿ. ಮಳೆಗಾಲದಲ್ಲಿ ಬಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ತಾವರೆ ಹೂವೆಲ್ಲ ಅರಳಿ ನಿಂತಾಗ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಇವಾಗಿನ್ನೂ ಮಳೆಗಾಲ ಶುರುವಾಗಿರೋದ್ರಿಂದ ಆ ಮೊಗ್ಗುಗಳು ಇರೋದನ್ನು ಕಾಣ್ಬೋದು. ಈ ಕಾಳಮ್ಮನ ದೇವಸ್ಥಾನ ಏನಿದೆ ಇದು ವರ್ಷ ಪೂರ್ತಿ ಓಪನ್ ಇರುತ್ತೆ ಮತ್ತು ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ.